ನಕಲಿ ಪಶು ವೈದ್ಯರ ಅರೆಬರೆ ಜ್ಞಾನದ ಚಿಕಿತ್ಸೆಗೆ ಬಲಿಯಾಗುತ್ತಿರುವ ಗ್ರಾಮೀಣ ಪ್ರದೇಶದ ಜಾನುವಾರುಗಳು. ಹೌದು, ರೈತರು ತಮ್ಮ ಜೀವನೋಪಾಯಕ್ಕಾಗಿ ಜಾನುವಾರುಗಳನ್ನ ಸಾಕಿ ಸಲಹಿ ಆರೈಕೆ ಮಾಡಿ ಹಾಲು ಉತ್ಪಾದನೆ ಮಾಡಿ ಉಪಜೀವನ ಸಾಗಿಸುತ್ತಾರೆ. ಆದರೆ ಇತ್ತೀಚೆಗೆ ಕಿತ್ತೂರು ಕರ್ನಾಟಕದ ಬಹುತೇಕ ಜಿಲ್ಲೆಗಳ ಗ್ರಾಮೀಣ ಪ್ರದೇಶಗಳಲ್ಲಿ ಪಶುವೈದ್ಯರೆಂದು ಹೆಸರು ಹೇಳಿಕೊಂಡು ಅನಾರೋಗ್ಯಕ್ಕೆ ತುತ್ತಾದ ಜಾನುವಾರುಗಳಿಗೆ ಅರೆಬರೆ ಚಿಕಿತ್ಸೆ ನೀಡಿ ರೈತರಿಂದ ಹಣ ಪೀಕುತ್ತಿರುವ ನಕಲಿ ಪಶು ವೈದ್ಯರ ಹಾವಳಿ ಜಾಸ್ತಿಯಾಗುತ್ತಿದೆ. ಇನ್ನು ಅರೆಬರೆ ಜ್ಞಾನವಿರುವುದರಿಂದ ಯಾವ ರೋಗಕ್ಕೆ ಏನು ಚಿಕಿತ್ಸೆ ಕೊಡಬೇಕು ಎಂಬ ಕನಿಷ್ಠ ಜ್ಞಾನವೂ ಇಲ್ಲದ ಈ ಸ್ವಯಂ ಘೋಷಿತ ಪಶು ವೈದ್ಯರು ಹೇಳಿದ್ದೇ ಕಾನೂನು ಅಂತೆ. ಇನ್ನು ಈ ಪುಣ್ಯಾತ್ಮರು ಚಿಕಿತ್ಸೆ ನೀಡಿದ ಜಾನುವಾರುಗಳ ಆರೋಗ್ಯ ಪರಿಸ್ಥಿತಿ ಸುಧಾರಿಸುವುದು ಅಷ್ಟಕ್ಕೆ ಅಷ್ಟೇ. ಇನ್ನು ಇಂದು ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮದ ಗದಿಗಯ್ಯ ಗುಂಡಕಲ್ ಎಂಬ ಬಡ ರೈತ ಉಪಜೀವನ ಮಾಡಲು ಸಾಕಿದ ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಎಮ್ಮೆ ಇಂದು ಕೆಚ್ಚಲು ಬಾವು ರೋಗದಿಂದ ಸಾವನ್ನಪ್ಪಿದ್ದು ಇವರಿಗೆ ದಿಕ್ಕೇ ತೋಚದಂತಾಗಿದೆ. ಇನ್ನು ಇಲ್ಲೂ ಸಹ ಸ್ವಯಂ ಘೋಷಿತ ಪಶು ವೈದ್ಯರು ಚಿಕಿತ್ಸೆಗೆಂದು ಬಂದು ಹಣ ಪೀಕಿರುವುದು ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ರೈತರ ಪರವಾಗಿ ಬಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ವರದಿ ತಯಾರಿಸಿ ಪಶುಸಂಗೋಪನೆ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ರಾಜೀವ್ ಕುರಾರೆ ಅವರ ಗಮನಕ್ಕೆ ಹಾಗೂ ಕಿತ್ತೂರು ಪಶುಸಂಗೋಪನೆ ಸಹಾಯಕ ನಿರ್ದೇಶಕ ಹಿರೇಮಠ ಹಾಗೂ ಸ್ಥಳಕ್ಕೆ ಆಗಮಿಸಿದ ಎಂಕೆ ಹುಬ್ಬಳ್ಳಿ ಪಶು ವೈದ್ಯರು ಆದ ಡಾಕ್ಟರ್ ವೀರೇಶ್ ಹಾಗೂ ಸಂಗೊಳ್ಳಿ ಅವರ ಅಭಿಪ್ರಾಯ ಸಂಗ್ರಹ ಮಾಡಿ ಇನ್ನೊಂದ ರೈತರಿಗೆ ಪರಿಹಾರ ನೀಡುವಂತೆ ಒತ್ತಾಯ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ವೀರೇಶ್ ಅವರು ಬಂದಿದ್ದಾರೆ. ಆ, ವಿಶೇಷವಾಗಿ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಆ, ವಿಶೇಷವಾಗಿ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಆ, ಪಶುಗಳು ತೀರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಮತ್ತೆ ಇವತ್ತು ಸಹ ಎಮ್ಮೆ ತೀರ್ಕೊಂಡಿರ್ತಕ್ಕಂಥದ್ದು. ಆ, ಎಲ್ಲ ಒಂದ್ ಕಡೆ ನಿಮ್ ಸರ್ಕಾರ ಒನ್ ನೈನ್ ಸಿಕ್ಸ್ ಟು ಇದು ಮಾಡ್ತು, ಮೊಬೈಲ್ ಆಂಬ್ಯುಲೆನ್ಸ್ ಕೊಡ್ತು, ಮತ್ತೆ ಸಾಕಷ್ಟು ಇದ್ ನಡುವೆಯು ಯಾಕೆ ಸರ್ ಇಂಥವ್ರಿಗೂ ಸಹ ನಕಲಿ ಒಂದು ಪಶು ವೈದ್ಯರನ್ನ ಕಡಿವಾಣ ಹಾಕಕ್ ಆಗ್ತಾ ಇಲ್ಲ?
ಇದಕ್ಕೆ ಮೇಯ್ನ್ ಕಾರಣ ಏನಪ್ಪಾ ಅಂತಂದ್ರೆ ಮೇಯ್ನ್ ರೈತರೇ. ಯಾಕೆ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಇಷ್ಟೆಲ್ಲ ಸಹಾಯವಾಣಿ ಇದೆ, ಪಶು ಆಸ್ಪತ್ರೆಗಳಿದಾವೆ ಸರ್ಕಾರದಲ್ಲಿ, ಮತ್ತು ಪಶುವೈದ್ಯರಿದ್ದಾರೆ, ಪಶುವೈದ್ಯ ಪರೀಕ್ಷಕರಿದ್ದಾರೆ, ಇಷ್ಟೆಲ್ಲ ಇದ್ರು ರೈತರು ನೇರವಾಗಿ ಅವ್ರನ್ನ ಸಂಪರ್ಕ ಮಾಡ್ತಾ ಇಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ, ಈ ನಕಲಿ ವೈದ್ಯರು ಸಂಪರ್ಕ ಮಾಡೋದು, ಅದು ಅವರು ಸರ್ ಸಮರ್ಪಕವಾಗಿ ಚಿಕಿತ್ಸೆ ಕೊಡದ ಕೊಡಲ್ಲ. ಆ ಟೈಮಲ್ಲಿ ಏನಾರ ಸತ್ತೋಯ್ತಂದ್ರೆ ಪರಿಹಾರಕ್ಕೆ ಮಾತ್ರ ಸರ್ಕಾರ ಕಾಂಟ್ಯಾಕ್ಟ್ ಮಾಡೋದು, ಯಾವುದೇ ಯೋಜನೆ ಗೌರ್ಮೆಂಟ್ ಸ್ಕೀಮಿಗೆ ಅಷ್ಟೇ ಬರೋದು. ಆದ್ರೆ ಪ್ರಾಣಿಗಳಿಗೆ ಸಮರ್ಪಕವಾಗಿ ಚಿಕಿತ್ಸೆ ಕೊಡುವಂತ ಕೆಲಸ ಇವತ್ತು ಮಾಡಿಸ್ ಕೊಡಿಸುವಂತ ಕೆಲಸ ಅವ್ರು ಮಾಡ್ತಾ ಇಲ್ಲ. ಈಗ ನಮಗೇನು, ನಮ್ಮ ಮನೆಯಾಗ ದನ ಆರಾಮಿಲ್ಲ ಅಂತ ನೇರವಾಗಿ ನಮ್ಮ ಸರ್ಕಾರಿ ದವಾಖಾನೆಗಳಿಗೆ, ಹಾಸ್ಪಿಟ್ಲ್ಗಳಿಗೆ ಬಂದು ಭೇಟಿ ಆಗ್ಬೇಕು ಅವರು.
ಅದನ್ನ ಮಾಡಲ್ಲ. ಇಲ್ಲೇ ನಕಲಿ ವೈದ್ಯರನ್ನ ಕರೆಸಿ ಈ ಥರ ಪ್ರಾಣಿಗಳನ್ನ ಮಾರಣಾಂತಿಕ ತುತ್ತು ತುತ್ತಾಗಂಗೆ ಮಾಡ್ತಾರೆ. ಹಂಗಾಗಿ ಇವತ್ತು ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನೀವು ಬರೀ ಸರ್ಕಾರದ ಯೋಜನೆಗಳು ಮತ್ತು ಸರ್ಕಾರ ಸವಲತ್ತುಗಳು ಪರಿಹಾರಗಳಿಗೆ ಅಷ್ಟೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ದಲೆ ಈ ಥರ ಚಿಕಿತ್ಸೆ ಕೊಡಿಸೋವಂಥ ಸಮಯದಲ್ಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಸಾಕಷ್ಟು ಅನುಕೂಲ ಮಾಡ್ತಾ ಇದೆ, ಸಹಾಯವಾಣಿ ಇದೆ, ಪಶು ಸಂಜೀವಿನಿ ಇದೆ. ನೀವು ಅಲ್ಲೆಲ್ಲೂ ನೀವು ಸಂಪರ್ಕ ಮಾಡ್ತಾ ಇಲ್ಲ.
ಅದು ನಂಬರ್ ಹೇಳಿ.
ಪಶು ಸಂಜೀವಿನಿ ಸಹಾಯವಾಣಿ ನಂಬರ್ನ ನಾನು ನಿಮಗೆ ಮತ್ತೆ ತಿಳಿಸ್ತೀವಿ, ಮತ್ತು ನಮ್ಮ ಹಾಸ್ಪಿಟ್ಲ್ಗಳಲ್ಲೂ ಕೂಡ ನಾವು ಡಿಸ್ಪ್ಲೇ ಮಾಡಿರ್ತೀವಿ. ಇದನ್ನೆಲ್ಲ ನೀವು ಸದುಪಯೋಗ ಪಡ್ಕೊಂಡು ನಿಮ್ಮ ಪ್ರಾಣಿಗಳನ್ನ ನೀವು ಸರಿಯಾಗಿ ನೋಡ್ಕೋಬೇಕು. ಯಾಕಂದರೆ ನಿಮ್ಮಲ್ಲಿ ಮನುಷ್ಯರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ನೀವು ಇಮಿಡಿಯೇಟು ಎಷ್ಟೇ ಖರ್ಚಾದರೂ ನೀವು ಮಾಡಿಸ್ತೀರ, ಉತ್ತಮವಾದ ಚಿಕಿತ್ಸೆ ಕೊಡಿಸ್ತೀರಾ. ಆದರೆ ಪ್ರಾಣಿಗಳಲ್ಲಿ ಯಾಕೆ ಈ ಥರ ನಿಷ್ಕಾಳಜಿ ಮಾಡ್ತೀರಾ? ನಿಮಗೆ ಇಲ್ಲೇ ನಕಲಿ ವೈದ್ಯರನ್ನೇ ಯಾಕೆ ಭೇಟಿ ಆಗ್ತೀರಾ?
ಜಾನುವಾರು
ಸರ್ಕಾರ ಜಾನುವಾರುಗಳಿಗೋಸ್ಕರ ಇಷ್ಟೆಲ್ಲ ಅನುಕೂಲ ಮಾಡ್ತಾ ಇದೆ, ಅವ್ರನ್ನ ಬನ್ನಿ, ನಮ್ಮ ಬಂದು ಕಮ್ ಫಾರ್ವರ್ಡ್, ನೀವು ಮುಂದೆ ಬಂದು ನೀವು ನಮ್ಮನ್ನು ಸಂಪರ್ಕ ಮಾಡಿತ್ತೆ ಆದರೆ ನಿಮಗೆ ಸರಿಯಾದ ಚಿಕಿತ್ಸೆ ಕೊಡ್ತಾರೆ. ಮತ್ತು ನಮ್ಮ ಸರ್ಕಾರಿ ದವಾಖಾನೆಗಳಲ್ಲಿ ನಮ್ಮ ಸಿಬ್ಬಂದಿಗಳು ನೋಡ್ತಾರೆ, ಅವರ ಹಂತದಲ್ಲಾಗಲಿದ್ರೆ ಉತ್ತಮವಾದ ತಜ್ಞರನ್ನ ಭೇಟಿಯಾಗಿ ಮತ್ತು ತಜ್ಞರು ಕರೆಸ್ತಾರೆ, ನಿಮಗೆ ಸಮರ್ಪಕವಾದ ಚಿಕಿತ್ಸೆ ಸಿಗುತ್ತೆ. ಈ ಥರ ನೀವು ಇನ್ಮುಂದಾದರೂ ಬುದ್ಧಿ ಕಲಿತು ರೈತರು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಪ್ರಾಣಿಗಳ ಜೀವ ಉಳಿಸ್ಲಿ ಅಂತ ನಾನು ಹೇಳ್ತಾ ಇದು ಸದುಪಯೋಗ ಪಡ್ಕೊಳ್ರಿ ಅಂತ ಹೇಳ್ತೀನಿ ಸರ್.
ಸಹಾಯವಾಣಿ ಇದು ಹೇಳ್ಬಿಡಿ ಸರ್. ಸಹಾಯವಾಣಿ
ಈಗ ನಮ್ಮ ಪಶು ಸಹಾಯವಾಣಿ
one nine six
one nine six ಟೂಗೆ ಕಾಲ್ ಮಾಡಿರಿ. ಇದು ತಾಲೂಕಾದಲ್ಲಿ ಹಾಸ್ಪಿಟ್ಲಲ್ಲಿ ಪಶು ಸಂಜೀವಿನಿ ವಾಹನ ಇದೆ, ಮತ್ತು ಅದರಲ್ಲೂ ಕೂಡ ತಜ್ಞ ವೈದ್ಯರಿದ್ದಾರೆ, ಪಶು ವೈದ್ಯಕೀಯ ಸಹಾಯಕರಿರ್ತಾರೆ, ಎಲ್ಲರೂ ನಿಮಗೆ ಸಮರ್ಪಕವಾದ ಚಿಕಿತ್ಸೆ ಕೊಡ್ತಾರೆ. ಮತ್ತು ನಮ್ಮ ನಿಮ್ಮ ಹತ್ತಿರದ ಪಶು ಚಿಕಿತ್ಸಾಲಯ ನಿಮ್ಮ ಹತ್ರನೇ ಇರ್ತದೆ, ಒಂದು ಎರಡು ಕಿಲೋಮೀಟ್ರದಲ್ಲಿ, ನೀವು ಅದನ್ನು ಸಂಪರ್ಕ ಮಾಡೋಕ್ಕೆ ತಯಾರಿಲ್ಲ.
ಇನ್ಶೂರೆನ್ಸ್
ಹ್ಞೂ ಮತ್ತು ಸಾಕಷ್ಟು ಈಗ ಇನ್ಸೂರೆನ್ಸ್ ಇದೆ. ಈಗ ನೋಡಿರಿ, ನೀವು ಇದಕ್ಕೆ ಯಾವುದೂ ಇನ್ಸೂರೆನ್ಸ್ ಮಾಡಿಸ್ಕೊಂಡಿಲ್ಲ. ನಮ್ಮಲ್ಲಿ ಸಾಕಷ್ಟು ಅನೌನ್ಸ್ ಮಾಡ್ತೀವಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇನ್ಸೂರೆನ್ಸ್ ಬಂದಾಗ ಮಾಡಿಸ್ರಿ ಮಾಡಿಸ್ರಿ ಅಂತೀವಿ. ಆ ಟೈಮಲ್ಲಿ ನೀವು ನೆಗ್ಲೆಕ್ಟ್ ಮಾಡ್ತೀರಾ. ಆದರೆ ಈ ಥರ ಪ್ರಾಣಿಗಳು ಸತ್ತೋದಾಗ ಈ ಈ ಥರ ಒಂದು ಸಮಸ್ಯೆಗಳು ಎದುರಾಗಂಥ ಚಾನ್ಸಸ್ ಇರುತ್ತೆ. ಮುಂದಿನ ದಿನಗಳಲ್ಲಾದರೂ ನೀವು ಸರಿಯಾಗಿ ಇನ್ಸೂರೆನ್ಸ್ ಮಾಡ್ಕೊಳ್ಳೋದು, ಮತ್ತು ಈ ಥರ ಆದಾಗ ನಮ್ಮ ಗಮನಕ್ಕೆ ತರೋದು, ಆರೋಗ್ಯ ಅನಾರೋಗ್ಯ ಪರಿಸ್ಥಿತಿ ಒಳಗೆ ಇದನ್ನೆಲ್ಲ ಮಾಡಿರಿ. ಮತ್ತು ಈಗ ನಾವೇನು ಮಾಡ್ತೀವಿ, ಇನ್ಸೂರೆನ್ಸ್ ಇಲ್ಲದೇ ಇರೋ ಅನಿಮಲ್ ಅನಿಮಲ್ಸಲ್ಲಿ ಈಗ ಹೊಸದಾಗಿ ಯೋಜನೆ ಬಂದಿದೆ, ಅನುಗ್ರಹ ಯೋಜನೆ. ಆಕಳು ಎಮ್ಮೆ ಸತ್ತರೆ ಏನಾಗುತ್ತೆ, ಹತ್ತು ಸಾವಿರ ರೂಪಾಯಿ ಪರಿಹಾರ ಸರ್ಕಾರದ ಮಟ್ಟದಿಂದ ಕೊಡ್ತಾರೆ. ಮತ್ತು ಕುರಿ ಮೇಕೆ ಸತ್ತರೆ ಐದು ಸಾವಿರ ಪರಿಹಾರ, ಇದೆಲ್ಲ ಇದೆ. ಇದನ್ನೆಲ್ಲ ನಿಮಗೆ ಯಾವಾಗ ತಿಳಿತೈತಿ? ನಮ್ಮ ಹಾಸ್ಪಿಟ್ಲ್ಗಳಿಗೆ ಬಂದರೆ ತಿಳಿತೈತಿ. ನೀವೇನೂ ತಿಳಿಯ ನೀವು ಅದು ಅಲ್ಲಿ ಬರೋಕ್ಕೆ ಹೋಗೋದಿಲ್ಲ ನೀವು. ಹಿಂಗೆ ಈ ಥರ ವಾತಾವರಣ ಮುಂದೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಬಸವರಾಜ್ ಸರ್ ಸಾಕಷ್ಟು ನಮ್ಮನ್ನು ಕೇಳಿಕೊಂಡು ಅವರು ಇದನ್ನು ಒಂದು ವೈರಲ್ ಮಾಡಿ ಸಾಕಷ್ಟು ಮ ಜನಗಳಿಗೆ ಮಾಹಿತಿ ತಿಳಿದಾಗ ಇದ್ರ ಬಗ್ಗೆ ಅರಿವು ಮೂಡಿಸ್ತಾ ಅದು ಅರಿವಾಗುತ್ತೆ ಅಂತ ಹೇಳ್ತಾ, ಇನ್ನು ಮುಂದಾದರೂ ಇದನ್ನು ಸರಿ ಸರಿಯಾದ ರೀತಿ ಉಪಯೋಗಿಸ್ಕೊಳ್ರಿ, ಬರ್ರಿ ಹಾಸ್ಪಿಟ್ಲಿಗೆ. ಸರ್ಕಾರ ನಿಮಗೋಸ್ಕರ ಮಾಡಿದೆ, ಬಟ್ ನೀವೇ ತಗೊಳಕ್ ತಯಾರಿಲ್ಲ.
ಹ್ಮ್ ಓನ್ಲಿ ಸ್ಕೀಮು ಗೌರ್ಮೆಂಟ್ ಇದರಷ್ಟೇ ಅಲ್ಲ, ಉತ್ತಮವಾದ ಚಿಕಿತ್ಸೆಯನ್ನು ಕೂಡ ನಮ್ಮ ಪಶು ಚಿಕಿತ್ಸಾಲಯ ಪಶುಪಾಲನಾ ಇಲಾಖೆಯಿಂದ ಕೊಡ್ತೀವಿ. ನೀವು ಅದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಸ್ವಾವಲಂಬಿಗಳಾಗಿ ಹೈನುಗಾರಿಕೆನ ಉತ್ತಮವಾಗಿ ಬೆಳೆಸಲಿ ಅಂತ ನಾ ಹೇಳ್ತೀನಿ.
ಇನ್ನೊಂದು, ಆ, ನಿಮ್ಮ ಸರ್ಕಾರಿ ಒಂದ್ ರೀತಿ ವೈದ್ಯರು ಸಿಬ್ಬಂದಿಗಳ ಜೊತೆಗೆ ಸಾಕಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಒಂದ್ ರೀತಿ ಆ, ಖಾಸಗಿ ವೈದ್ಯರು ಸಹ ಸಾಕಷ್ಟು ಇದು ಮಾಡ್ತಾವ್ರೆ. ಆ, ಎ- ಎಲ್ಲ ಒಂದ್ ಕಡೆ ಸಾಕಷ್ಟು ಸರ್ವೇ ಸಾಮಾನ್ಯ ಆಗಿದೆ. ಇಂಥ ಸಂದರ್ಭದಲ್ಲಿ ಹೇಳಿ ಬಯಸ್ತೀರಾ?
ಅಂತ ಯಾವುದಾದ್ರೂ ಅರೆ ಖಾಸಗಿ ಮತ್ತು ಕ್ವ್ಯಾಕ್ಸ್ ಇದ್ರಂತಂದರೆ ನನ್ನ ಗಮನಕ್ಕೆ ತಗೊಂಬನ್ನಿರಿ, ನಾವು ಅದು ಬೇಕಾದಂಥ ಇದನ್ನ ಕ್ರಮ ತಗೊಳ್ತೇವೆ.
Thank you sir.
Bureau report Basavaraju, ರಾಜ್ಯ ವಿಶೇಷ ಪ್ರತಿನಿಧಿ, Bharata Vaibhava news, Veerapura.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.